ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ನಮ್ಮ ಸಂಸ್ಥೆಯನ್ನ ಹುಟ್ಟಾಕುತ್ತಿರುವುದು ನಮಗಲ್ಲ, ನಮ್ಮ ಭವಿಷ್ಯದ ಮಕ್ಕಳ ಬದುಕಿಗಾಗಿ, ಅವರ ಬೆಳಕಿಗಾಗಿ. ಇಂದು ನಾವು ಮಾಡುವ ಪ್ರತಿಯೊಂದು ಕಾರ್ಯವು ನಮ್ಮ ಮಕ್ಕಳಿಗಾಗಿ ಹೊರತು ಮತ್ಯಾವ ಮಕ್ಕಳಿಗಲ್ಲ. ಒಟ್ಟಾರೆ ನಾವುಗಳು ಏನೇ ಮಾಡಿದ್ರೂ ಅದು ಭವಿಷ್ಯದ ಮಕ್ಕಳಿಗಾಗಿ. ನಾವು ದುಡಿಯುತ್ತಿರುವುದು ನಾಡಿನ ಮಕ್ಕಳಿಗಾಗಿ, ಪ್ರಜೆಗಳಿಗಾಗಿ. ನಾವು ಹೋರಾಟ ಮಾಡುತ್ತಿರುವುದು ಕೂಡ ಮುಂದಿನವರ ಭವಿಷ್ಯಕ್ಕಾಗಿ. ನಾವು ಮಾಡುವ ಪ್ರತಿಯೊಂದು ಕಟ್ಟಡ, ಮನೆ, ಭೂಮಿ, ಆಸ್ತಿ ನಮ್ಮ ಭವಿಷ್ಯದ ಮಕ್ಕಳಿಗಾಗಿ. ಬಾಬಾ ಸಾಹೇಬ್ರು ನಮಗಾಗಿ ದುಡಿಯೋ ತನಕ, ಹಕ್ಕುಗಳನ್ನ ತಂದು ಕೊಡೋ ತನಕ, ನಮ್ಮ ರಕ್ಷಣೆ ಮಾಡೋ ತನಕ, ನಮಗೆ ಮಾತನಾಡುವ ಸ್ವಾತಂತ್ರ್ಯ ನೀಡುವ ತನಕ, ನಮಗೂ ಹಕ್ಕುಗಳು ಇದೆ ಎಂದು ತೋರಿಸುವ ತನಕ ನಾವು ಭಾರತೀಯರು, ನಮಗೂ ಎಲ್ಲರಂತೆ ಬದುಕುವ ಹಕ್ಕುಗಳು ಇದೆ. ನಾವು ಭಾರತದ ಮೂಲವಾಸಿಗಳು. ಈ ದೇಶ ನಮ್ಮದು, ಈ ಭೂಮಿ ನಮ್ಮದು. ಎಲ್ಲರಿಗಿರುವಂತೆ ಎಲ್ಲ ಹಕ್ಕು, ಅಧಿಕಾರ, ಸ್ವಾತಂತ್ರ್ಯ, ಸಮಾನತೆ, ಶಿಕ್ಷಣ, ಉದ್ಯೋಗ, ರಾಜಕೀಯದಲ್ಲಿ ನಮಗೂ ಪಾಲಿದೆ ಎಂದು ಕೇಳುವ ಶಕ್ತಿಯನ್ನ, ಹಕ್ಕುಗಳನ್ನ ನೀಡದಿದ್ರೆ ನಮ್ಮ ಗತಿ ಏನಾಗ್ತಾ ಇತ್ತು? ಎಲ್ಲವನ್ನ ನೀಡಿದ್ರು, ಎಲ್ಲ ಮಾರ್ಗಗಳನ್ನ ತೋರಿಸಿದ್ರು, ಸಂವಿಧಾನಬದ್ಧ ಅಧಿಕಾರ, ಓಟು, ರಾಜಕೀಯ ಪ್ರಾತಿನಿಧ್ಯ, ಸ್ವತಂತ್ರ ಪಕ್ಷವನ್ನ ಕಟ್ಟಬಲ್ಲ ಅವಕಾಶ, ಮಾತನಾಡುವ ಅಭಿವ್ಯಕ್ತಿ ಸ್ವಾತಂತ್ರ್ಯ ತಂದು ಕೊಟ್ಟಿದ್ರು. ತಲೆ ಎತ್ತಿ ಮಾತನಾಡದ ರಾಜಕಾರಣಿಗಳು, ಅಧಿಕಾರಿಗಳು, ನೌಕರರು ಹಾಗೂ ನಾಗರಿಕರು ಈ ಆಧುನಿಕ ಕಾಲದಲ್ಲಿ, ಪ್ರಜಾಪ್ರಭುತ್ವ ಕಾಲದಲ್ಲಿಯೂ ಶಿಕ್ಷಣ, ಇತಿಹಾಸ ಜ್ಞಾನ, ರಾಜಕೀಯ ಜ್ಞಾನ ಪಡೆದಿದ್ರು. ಇತಿಹಾಸದ ಪುರಾವೆಗಳನ್ನ, ಸಂಶೋಧನಾ ಗ್ರಂಥಗಳನ್ನ, ಹೋರಾಟದ ಮಾರ್ಗವನ್ನ, ಅಧಿಕೃತ ಪುಸ್ತಕ ಭಂಡಾರವನ್ನ ನೀಡಿದ್ರು. ಮೂಕರಂತೆ, ಕಿವುಡರಂತೆ, ಗುಲಾಮರಂತೆ, ಬಹಿಷ್ಕೃತರಂತೆ, ಅಸ್ಪೃಶ್ಯರಂತೆ, ಕಣ್ಣು, ಕಿವಿ, ಮೂಗು, ಬಾಯಿ, ಪಂಚೇಂದ್ರಿಯಗಳನ್ನೇ ಕಳೆದುಕೊಂಡವರಂತೆ ಬದುಕುತ್ತಿರುವ ಈ ಸಮಾಜ ಕೋಟಿ ಕೋಟಿ ಜನಸಂಖ್ಯೆ ಹೊಂದಿದ್ರು ರಾಷ್ಟ್ರಮಟ್ಟದಲ್ಲಿ ಒಂದು ಪಕ್ಷ ಉಳಿಸಿಕೊಳ್ಳಲಾಗದವರು ನಾವು. ರಾಜ್ಯದಲ್ಲೊಂದು ಮಾಧ್ಯಮ ತೆರೆಯಲಾರದ ನಾವು, ದೊಡ್ಡ ದೊಡ್ಡ ಉದ್ಯಮ, ಕೈಗಾರಿಕೋದ್ಯಮ ಕಟ್ಟಲಾರದ ನಾವು, ಬಿಸ್ನೆಸ್ ಕ್ಷೇತ್ರದಲ್ಲಿ ಒಂದೇ ಒಂದು ಉದ್ಯಮ ನಡೆಸಲಾರದ ನಾವು, ಪತ್ರಿಕೋದ್ಯಮ ನಡೆಸಲು ಯೋಗ್ಯರಲ್ಲದ ನಾವು, ನಮ್ಮ ಇತಿಹಾಸ ಸಾರಲು ಒಂದು ಕ್ಷೇತ್ರದಲ್ಲೂ ಹಿಡಿತ ಸಾಧಿಸಲಾಗಿಲ್ಲ. ಧೈರ್ಯವಾಗಿ ತಮ್ಮ ಜಾತಿಯನ್ನು ಹೇಳಿಕೊಳ್ಳದ ನಾವು, ನಮ್ಮ ಧರ್ಮ ಯಾವುದೆಂದು ತಿಳಿಯದ ನಾವು, ತಿಳಿದರೂ ಹೇಳಿಕೊಳ್ಳದ, ಆಚರಣೆ ಮಾಡದ ನಾವು. ಒಂದು ಪಕ್ಷ ಸಂವಿಧಾನವನ್ನ ನಾಶ ಮಾಡಿಕೊಂಡ್ರೆ, ಕಳೆದುಕೊಂಡ್ರೆ ನಮ್ಮ ನಂತರದ ಸಮಾಜಗಳ ಗತಿಯನ್ನು ಅವರಿಗಾಗಿ ಉಳಿಸಿ ಹೋಗುವುದೇನು? ದೊಡ್ಡ ಸಂಘಟನೆ ಮಾಡಲಿಲ್ಲ, ಕಟ್ಟಲಿಲ್ಲ, ಉದ್ಯೋಗ ಸೃಷ್ಟಿಸುವ ಕೆಲಸವನ್ನ ಮಾಡಲಿಲ್ಲ, ಬಂಡವಾಳ ಹೂಡುವ ತಾಕತ್ತು ನಮಗಿಲ್ಲ. ಒಂದಾಗಿ ನಮ್ಮ ಶಕ್ತಿಯನ್ನ ತೋರಿಸಬಲ್ಲ ಒಂದೇ ಒಂದು ಆಚರಣೆ, ಸಂಘ, ಪಕ್ಷ, ಧರ್ಮ, ಮಾಧ್ಯಮ, ಪತ್ರಿಕೆ ಯಾವುದನ್ನ ನಡೆಸಲಾರದ ಅಯೋಗ್ಯರಂತೆ ಬದುಕ್ತಾ ಇದ್ದೇವೆ. ಭವಿಷ್ಯ ಮಕ್ಕಳ ರಕ್ಷಣೆಗೆ, ಸ್ವಾಭಿಮಾನ ಕೈ ಬದುಕಿಗೆ ಯಾವ ಆಧಾರವನ್ನ ನಾವು ಮಾಡಿದ್ದೇವೆ? ಭೂಮಿಯನ್ನಾದ್ರೂ ಉಳಿಸಿದ್ದೇವೆಯೇ? ಗಳಿಸಿದ್ದೇವೆಯೇ? ಕಬಳಿಸಿದಾದ್ರೂ ಸಾಧ್ಯವಾಗಿದೆಯೇ? ಕೊಂಡುಕೊಳ್ಳಲು ಸಾಧ್ಯವಾಗಿದೆಯೇ?
ಇದ್ಯಾವುದನ್ನು ಮಾಡದ ನಾವು, ಸಂಘಟಿಸದ ನಾವು, ಹಣ, ಆಸ್ತಿ, ಅಧಿಕಾರ, ನಮ್ಮ ಒಡೆತನ ಯಾವುದನ್ನು ಉಳಿಸದ ಗಳಿಸದ ಕಟ್ಟಡ ನಾವುಗಳು ಭೂಮಿಗೆ ಭಾರವಾದಂತೆ ಅಲ್ವೇ? ಈ ಭಾರವನ್ನು ನಾವು ಕಡಿಮೆ ಮಾಡಿಕೊಳ್ಬೇಕು, ಕೆಟ್ಟ ಹೆಸರನ್ನ ಹೋಗಲಾಡಿಸಿಕೊಳ್ಬೇಕು. ಕೈಲಾಗದವರು ದೂಷಣೆಯಿಂದ ಹೊರ ಬರಬೇಕಾದ್ರೆ ನಾವು ಇಂದು ಶಪಥ ಮಾಡಲೇಬೇಕು, ಬೃಹತ್ ಸಂಸ್ಥೆಗಳನ್ನ ಕಟ್ಟಲೇಬೇಕು. ಅದಕ್ಕೆ ಬೇಕಾದ ಎಲ್ಲ ದಾರಿಯನ್ನ, ತಂತ್ರಜ್ಞಾನವನ್ನ, ಯೋಜನೆಯನ್ನ, ತಯಾರಿಯನ್ನ ನಮ್ಮ ಸಂಸ್ಥೆಯು ಮಾಡಲು ಪಣ ತೊಟ್ಟಿದೆ. ಶತಾಯಗತಾಯ ಈ ದಾರಿಯಲ್ಲಿ ನಡೆದೇ ನಡೆಯುತ್ತೆ. ಅದರ ಜೊತೆಗೆ ನಡೆದು ಮಕ್ಕಳ ಭವಿಷ್ಯ ಕಟ್ಟಿಕೊಳ್ಳೋಣ, ನಮ್ಮ ಸಾಮರ್ಥ್ಯವನ್ನ ತೋರಿಸೋಣ. ಅದಕ್ಕಾಗಿ ತುಮಕೂರಿನಲ್ಲಿ ಚಿಗುರು ಸಂಸ್ಥೆಯು ಕಾರ್ಯನಿರ್ವಹಿಸ್ತಾ ಇದೆ ಎಂದು ಚಿಗುರು ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ತಿಳಿಸಿದರು. ಈ ಓರಿಯಂಟೇಷನ್ನಲ್ಲಿ ಸುಮಾರು ಮೂವತ್ತ ಐದು ಜನ ಭಾಗವಹಿಸಿದ್ರು. ಜಿ ಅಶ್ವಥ್, ತುಮಕೂರು.
ಶರಣು ಸರ್ ಇರ್ಬೋದು, ಎಲ್ಲರೂ ಒಂದು ಸಹಕಾರದಿಂದ ಇವತ್ತು ನಮ್ಮ ಎಂಟೈರ್ ನಮ್ಮ ತುಮಕೂರು ಜಿಲ್ಲೆಯ ಎಲ್ಲಾ ಒಂದು ತಾಲೂಕು ತಾಲೂಕಲ್ಲೂ ಕೂಡ ನಮ್ಮ ಒಂದು ಜ ಸಮಾಜದ ಎಲ್ಲಾ ನಮ್ಮ ಜನಾಂಗದ ಎಲ್ಲಾ ವ್ಯಕ್ತಿಗಳನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ನಾವು ಅಷ್ಟು ಇನ್ನಷ್ಟು ಒಂದು ಉತ್ಸಾಹದಿಂದ ನಾವೆಲ್ಲ ಕೈ ಜೋಡಿಸಿ ಕೆಲಸ ಮಾಡ್ತೀವಿ ಅಂತ ಹೇಳೋದಕ್ಕೆ ಈ ಮೂಲಕ ಖುಷಿ ಆಗ್ತದೆ. ಅದೇ ರೀತಿ ನಮ್ಮ ಒಂದು ಎಲ್ಲಾ ತಾಲೂಕುಗಳಿಗೆ ವಿಸಿಟ್ ಮಾಡೋದಕ್ಕೆ ಆ, ಮತ್ತೆ ನಮ್ಮ ಎಲ್ಲರನ್ನ ಅಭಿವೃದ್ಧಿ ಮಾಡಿಸ್ಲಿಕ್ಕೆ ನಮ್ಮ ಲಕ್ಷ್ಮೀ ಮೇಡಮ್ ಕೂಡ ನಮ್ಮ ಜೊತೆ ಸಪೋರ್ಟ್ ಆಗಿ ನಿಂತಿದ್ದಾರೆ. ಅವರ ಒಂದು ಒಂದೆರಡು ನಮ್ಮ ಒಂದು ಸಂಸ್ಥೆಗೆ ಒಂದೆರಡು ಅನುಭವಗಳನ್ನ ಅವ್ರ ಮುಖಾಂತರ ಹಂಚ್ಕೊಳ್ಳೋಣ.
ಎಲ್ಲರಿಗೂ ಜೈ ಭೀಮ್. ಚಿಗುರು ಸಂಸ್ಥೆ ಮಹಿಳಾ ಮತ್ತು ಮಕ್ಕಳ ಮತ್ತೆ ಅಭಿವೃದ್ಧಿಶೀಲ ಕಾರ್ಯಕ್ರಮಗಳನ್ನ ಹಾಕೊಳ್ತಾ ನಮ್ಮ ಎಸ್ ಸಿ ಕಂಪನಿಯನ್ನ ಇಲ್ಲಿಗೆ ಕರೆಸಿ ಒಂದು ಪ್ರೆಸೆಂಟೇಶನ್ ಕೊಡಿಸಿರ್ತಕ್ಕ ಕೊಡಿಸಿದ್ದಾರೆ. ಅವರಿಗೂ ಕೂಡ ನಾವು ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ಇಲ್ಲಿ ಒಂದು ಒಳ್ಳೊಳ್ಳೆ ದಿಗ್ಗಜ ಹೆಣ್ಮಕ್ಳನ್ನ ಕರೆಸಿ ನಮಗೆ ಒಂದು ಪ್ರೆಸೆಂಟೇಶನ್ ಕೊಟ್ಟು ಈ ಒಂದು ಸಮಾಜದ ಉನ್ನತಿಗಾಗಿ ಅವರೆಲ್ಲರನ್ನು ನಮಗೆ ಪರಿಚಯ ಮಾಡಿಸ್ಕೊಟ್ಟಿದೆ ಚಿಗುರು ಸಂಸ್ಥೆ. ಅದಕ್ಕೂ ಕೂಡ ನಾವು ಧನ್ಯವಾದಗಳನ್ನ ತಿಳಿಸ್ಕೊಡ್ತೀನಿ. ಇಷ್ಟು ಹೇಳಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಚಿಗುರು ಸಂಸ್ಥೆಗೆ ನಾವು ಧನ್ಯವಾದಗಳು.
ಚಿಗುರು ಸಂಸ್ಥೆಯ ಸಂಸ್ಥಾಪಕರಾದ ಶರಣು ಅವರಿಗೆ ಮತ್ತೆ ಇಬ್ಬ ದಂಪತಿಗಳಿಗೂ, ಮೇಡಮ್ ಹೆಸರು ಭಾಗ್ಯಮ್ಮ ಮೇಡಮ್, ಇಬ್ಬರಿಗೂ ತುಂಬಾ ಆ, ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ತುಮಕೂರು ಇದು ಜಿಲ್ಲೆಯಲ್ಲಿ ಫಸ್ಟ್ ಟೈಮ್ ನಾವು ಬಂದು ಇದನ್ನ ಈ ಒಂದು ಸೆಮಿನಾರ್ನ ಕಂಡಕ್ಟ್ ಮಾಡಿದ್ದು. ಇದು ಇನ್ನೂ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ನಡೆಯಲಿ ಅಂತ ನಾನು ತಮ್ಮಲ್ಲಿ ಕಳಕಳಿಯ ಮನೆಯ ಮನವಿಯನ್ನ ಮಾಡ್ಕೋತಾ ಇದ್ದೀನಿ. ಜೈ ಭೀಮ್.
ಇದನ್ನ ಮುಂದೆ ತರ್ಬೇಕು ಅಂತ ಅವರು ಹದ್ನೈದು ಲಕ್ಷ ತಿಂಗಳಿನಲ್ಲಿ ಹದಿನೈದು ಲಕ್ಷ ಸ್ಯಾಲ್ರಿ ತಗೊಂಡವರು ಸೈಂಟಿಸ್ಟ್ ಆಗಿ ಏನಾದ್ರು ಕೊಡುಗೆ ಕೊಡ್ಬೇಕು ಅಂತ ಅಲ್ಲಿಂದ ಬಂದು ಮೈಸೂರಲ್ಲಿ ಹುಟ್ಟಿ ಇಲ್ಲಿ ಬಂದು ಹಿಂಗೆ ಹಳ್ಳಿ ಹಳ್ಳಿಗೂ ಹೋಗಿ ತಾಲೂಕ್ ತಾಲೂಕಲ್ಲಿ ಹೋಗಿ ಈ ತರ ನಮ್ಗೆ ಜಾಗೃತಿ ಮೂಡಿಸಿ, ನಿಮ್ ಕಾಲ್ ಮೇಲೆ ನೀವು ನಿಂತ್ಕೊಳ್ಳಿ, ನೀವು ದುಡೀರಿ, ನಮ್ ಜನಾಂಗ ಮುಂದೆ ಬರ್ಬೇಕು, ನಮ್ ಜನಾಂಗಕ್ಕೆ ಅನುಕೂಲ ನಾನ್ ಮಾಡ್ಬೇಕು ಅಂತ ಯೂತ್ಸ್ ಆಗಿ ಇಂಥ ಒಬ್ರು ನಮ್ಮ ಅಧಿಕಾರಿಗಳಾಗ್ಲಿ ನಮ್ಮ ಸಮುದಾಯದವರಾಗ್ಲಿ ನಮ್ಗೆ ಇಷ್ಟು ತಿಳ್ಕೊಳೋದಿದೆ, ಬಟ್ ನಾವ್ ತಿಳ್ಕೊಂಡೇ ಇರ್ಲಿಲ್ಲ, ನಾವ್ ಇನ್ನೂ ಹಿಂದುಳಿದಿದೀವಿ ಅನ್ನೋದಕ್ಕೆ ಶರಣ್ ಸರ್ ಹತ್ರ ನಾವ್ ಇನ್ನೂ ಕೇಳ್ಬೇಕು ಅವ್ರ ಸ್ಪೀಚ್ ಅನ್ನಿಸ್ತಾ ಇತ್ತು.
ಸಮುದಾಯಕ್ಕೆ ನಾನು ಏನಾದ್ರು
ಬಟ್ ನಂಗೆ ತುಂಬಾ ಖುಷಿ ಆಗಿದ್ದೇನಂದ್ರೆ, ಸಮುದಾಯಕ್ಕೋಸ್ಕರ ಏನಾದ್ರೂ ಒಂದ್ ಕೊಡುಗೆ ಕೊಡ್ಬೇಕು ಅಂತ ನೀವು ಬಂದಿದ್ದೀರಾ. ನಿಜವಾಗ್ಲೂ ಇದು ಅರ್ಥಪೂರ್ಣವಾದಂತ. ಇವತ್ ನಾವಿಲ್ಲಿ ಇಪ್ಪತ್ ಜನ ಇದೀವಿ, ಮುಂದೊಂದ್ ದಿನ ಈ ಕಂಪ್ನಿ ಎಷ್ಟು ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳಕ್ ಆಗಲ್ಲ. ಬಟ್ ನಮ್ಗೇನ್ ದುಡ್ಡು ಕೊಡ್ತೀರಾ, ನಾವ್ ಏನ್ ಇದ್ ಕೊಡ್ತೀವಿ ಅಂತ ಇಲ್ಲಿ ಬಂದಿಲ್ಲ. ನಮ್ಗೊಂದ್ ನಮ್ ಕಾಲ್ ಮೇಲೆ ನಾವ್ ನಿಂತು ದುಡಿಬೇಕು. ಹೆಣ್ಣು ಅಬಲೆ ಎಲ್ಲ ಸಬಲೆ, ಎಲ್ಲಾದ್ರಲ್ಲೂ ಮುಂದೆ ಇದ್ದಾಳೆ ಹೆಣ್ಮಕ್ಳು. ಯಾರು ಇಲ್ಲಿ ಯಾರುನು ಸ ಕಮ್ಮಿ ಹೆಣ್ಮಕ್ಳು ಇಲ್ಲ, ಎಲ್ಲ ದಿಗ್ಗಜರೇ ಇಲ್ಲಿ ಇರ್ತಕ್ಕಂಥವ್ರು. ಒಬ್ಬೊಬ್ರು ಒಂದೊಂದ್ ಹತ್ತು ಸಾವಿರ ಜನ ತರೋಷ್ಟು ಕೆಪಾಸಿಟಿ ಇರೋಂತ ಹೆಣ್ಮಕ್ಳು. ನಾವ್ ಐದ್ ಜನ ಬಂದಿರ್ಬೋದು, ಮುಂದೊಂದ್ ದಿನ ಐವತ್ ಜನ ಆಗ್ಲಿ, ನೀವು ಉನ್ನತ ಮಟ್ಟಕ್ಕೆ ಬೆಳೀಲಿ. ನಾನ್ ಎಲ್ರಿಗೂ ಶುಭ ಹಾರೈಸ್ತೀನಿ. Thank you.
ಈಗ ಶೀಲಾ ಅವರು ಅಂಬೇಡ್ಕರ್ ಬಗ್ಗೆ ಒಂದು ಸಾಂಗ್ ಆಡ್ತಾ ಇದಾರೆ. ಈ ವಿಚ- ಯಾಕೆಂದ್ರೆ ಇದು ಒಂದು ಅಮೃತ ಗಳಿಗೆ ಅಂತ ಹೇಳ್ಬೋದು ಈ ಸ- ಈ ಕ್ಷಣ ನಾವ್ ಹೇಳ- ಅಂತಂದ್ರೆ. ಯಾಕೆಂದ್ರೆ ಅಂಬೇಡ್ಕರ್ನ ನಾವು ನೋಡಿದ್ವೋ ಇಲ್ಲೋ, ನಾವ್ ಇನ್ನ ನೆನಪಿಲ್ಲ, ಅದು ಫೋಟೋದಲ್ಲಿ ನೋಡಿದೀವಿ, ಅವ್ರ ಆಶಯಗಳನ್ನ ನಾವು ಜೀವನ ಮಾಡ್ತಾ ಇದ್ವಿ. ಬಟ್ ಆದ್ರೆ ಇಲ್ಲಿ ಪ್ರತಿ ಒಬ್ಬ S C community ಜನಾಂಗ ಏನಿದ್ದಾರೆ, ಅವರು ಉದ್ಯೋಗಸ್ಥರಾಗಿ ಒಬ್ಬ ಇಂಡಸ್ಟ್ರಿಯಲ್ ಮಾಡ್ಬೇಕು ಅಂತೇಳಿ ಹೊರಟಿರಂತ ನಮ್ಮ ಸುಧೀರ್ ಸರ್ ಮಾಡಕ್ ಹೊರಟಿರಂತ ಒಂದು ಇದೆಯಲ್ಲ, ಆ ಒಂದು ಉದ್ದೇಶ ತುಂಬಾ ಉತ್ತಮವಾದ್ದು. Thank you sir, ಈ ಒಂದು ಅವಕಾಶ ಕೊಡ್ತಿರೋದಕ್ಕೆ. ನಮ್ಮ ತುಮಕೂರು ಜಿಲ್ಲೆಗೆ ಅದು ಬಂದು ನಮ್ಗೆಲ್ಲರಿಗೂ ಕೂಡ ಒಂದು ತರಬೇತಿ ಕೊಟ್ಟು, ಒಂದು ಏನ್ ಮಾರ್ಗದರ್ಶನ ಕೊಟ್ಟು, ನಿಮ್ಮ ಮುಂದಿನ ದಿನಗಳಲ್ಲೂ ನಮ್ಗೆ ಇದೇ ರೀತಿ ಮಾರ್ಗದರ್ಶನ ಕೊಟ್ಟು ನಾವು ಮುಂದುವರಿಯಕ್ಕೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ, ಮತ್ತೆ ಶೀಲಾ ಅವರು ಒಂದು ನಮ್ಮ ಏನು ಅಂಬೇಡ್ಕರ್ ಅವ್ರ ಬಗ್ಗೆ ಎರಡ್ ಲೈನ್ ಸಾಂಗ್ ಆಡ್ತಾ ಇದಾರೆ, ದಯವಿಟ್ಟು ಅದನ್ನ ಇದ್ ಮಾಡ್ಬೇಕಂತ ಕೇಳ್ತೀನಿ.
ಧನ್ಯವಾದಗಳು. ಜೈ ಭೀಮ್. ಎಲ್ರೂ ಜೋರಾಗಿ ಹೇಳೋಣ, ಜೈ ಭೀಮ್, ಜೈ ಭೀಮ್.
ಜೈ ಭೀಮ್, ಜೈ ಜೈ ಭೀಮ್.
ದಲಿತ ಸೂರ್ಯ ನಿನಗಿದ ವಂದನೆ, ದಲಿತ ಸೂರ್ಯ ನಿನಗಿದ ವಂದನೆ, ಭೀಮರಾಯ ನಿನಗಿದ ವಂದನೆ, ದಲಿತ ಸೂರ್ಯ ನಿನಗಿದ ವಂದನೆ, ಭೀಮರಾಯ ನಿನಗಿದ ವಂದನೆ. ನಿನ್ನ ಇತ್ತ ಭಾರತಾಂಬೆ ಪುಣ್ಯವಂತಳ, ನಿನ್ನ ಇತ್ತ ಭಾರತಾಂಬೆ ಪುಣ್ಯವಂತಳ, ಓ ದಲಿತ ಸೂರ್ಯ ನಿನಗಿದ ವಂದನೆ, ಓ ಭೀಮರಾಯ ನಿನಗಿದ ವಂದನೆ, ನಿನ್ನ ಇತ್ತ ಭಾರತಾಂಬೆ ಪುಣ್ಯವಂತಳ, ನಿನ್ನ ಇತ್ತ ಭಾರತಾಂಬೆ ಪುಣ್ಯವಂತಳ, ಓ ದಲಿತ ಸೂರ್ಯ ನಿನಗಿದಯ ವಂದನೆ. ಓ ಭೀಮರಾಯ ನಿನಗಿದಯ ವಂದನೆ. ಧನ್ಯವಾದಗಳು.
ನಿಮ್ಮ ಅನಿಸಿಕೆ?
ಫಸ್ಟ್ ನಿಮ್ಗೆಲ್ರಿಗೂ ಜೈ ಭೀಮ್ ಹೇಳ್ತಿದ್ದೀನಿ. ನೀವಿಷ್ಟು ಹೊತ್ತು ನಮಗೋಸ್ಕರ ಇಷ್ಟು ಒಂದು ಹಳ್ಳಿ ಹಳ್ಳಿಗಳಿಗೆ ಹೋಗಿ ಇಷ್ಟೆಲ್ಲ ನಮ್ಮ ಜನಾಂಗಕ್ಕೆ ಆಗ್ಬೇಕು, ಬೇರೆ ಜನಾಂಗಕ್ಕೆ ಆಗ್ಲೇಬಾರ್ದು, ಬೇರೆ ಜನಾಂಗ ಬೇರೆ ಜನಾಂಗ ಇಲ್ಲಿ ಅಲೋನೇ ಇಲ್ಲ ಅಂತ ಒಂದು ಹೇಳಿದ್ರಲ್ಲ, ಆ ಮಾತಿಗೆ ನಿಜವಾಗ್ಲೂ ಹ್ಯಾಂಡ್ಸ್ ಅಪ್ ಹೇಳ್ತೀನಿ. ನಮ್ಮ ಜನಾಂಗ ಎಲ್ಲಿದೆಯೋ ಅದನ್ನ ನೀವು ಪ್ರೀತಿಸ್ತೀರಾ, ಅದನ್ನ ನೀವು ಸ್ಮರಿಸ್ತೀರಾ ಅಂದ್ರೆ ನಮಗೂ ಆ ಒಂದು ಹೇಳ್ಕೊಂತ ಇದ್ರೆ ಮೈಯಲ್ಲೆಲ್ಲ ಕೂದಲು ಜುಮ್ಮನ್ನುತ್ತೆ. ಎಷ್ಟೋ ಸಂಘಟನೆಗಳಿಗೂ ಸೇರ್ದೋ ಎಲ್ಲ ಮಾಡ್ದೋ, ಜನ ಸೇರಿಸ್ಬೇಕು, ನಮ್ಮವ್ರು ಒಗ್ಗಟ್ಟಾಗ್ಬೇಕು ಅಂದ್ರು ನಮ್ಮವ್ರು ಯಾವತ್ತೂ ಒಗ್ಗಟ್ಟಾಗಲ್ಲ. ಅದು ಅದು ನಿಮ್ಮಂತವ್ರಿಂದ ಏನಾದ್ರೂ ಒಂದು ಒಗ್ಗಟ್ಟಾಗ್ಬೋದು ಅಂದ್ರೆ ಮಾಡ್ಬೋದಷ್ಟೇ, ಅವ್ರವ್ರ ಮನ್ಸಿಗ್ ಬರ್ಬೋದು ಅದು. ಅಂದ್ರೆ ನಮ್ಮವ್ರು ಎಲ್ಲೋದ್ರೂ ಒಗ್ಗಟ್ಟಾಗಲ್ಲ, ಅದನ್ನ ಒಗ್ಗಟ್ಟಾಗಿ ಹಿಡಿಬೇಕು ಅಂದ್ರೆ ನಿಮ್ ತರ ಒಬ್ಬ ವ್ಯಕ್ತಿ ಬರ್ಬೇಕು, ಆ ವ್ಯಕ್ತಿಯಿಂದ ನಾವು ಮುನ್ನುಗ್ಬೇಕು ಅನ್ನೋದು. ನಿಮ್ ಇಷ್ಟು ಮಾತುಗಳನ್ನ ಕೇಳಿ ನನ್ನ ಈ ಮಾತಿಗೇನಾದ್ರೂ ನಿಮ್ಗೆ ಬೇಜಾರಾಗಿದ್ರೆ ಖಂಡಿತ ನನ್ನ ಕ್ಷಮಿಸಿ. ಎಲ್ರಿಗೂ ಜೈ ಭೀಮ್ ಹೇಳ್ತೀನಿ. ಜೈ ಭೀಮ್, ನಮೋ ಬುದ್ಧಾಯ.
ನನ್ನ ಆರ್ಥಿಕ ಆರ್ಥಿಕ ಅಭಿವೃದ್ಧಿ, ಸಾಮಾಜಿಕ ಅಭಿವೃದ್ಧಿ ಹಾಗೂ ಜೀವನ ಶೈಲಿಯನ್ನು ಬದಲಾಯಿಸಿಕೊಳ್ಳಲು ಇಂದಿನಿಂದಲೇ ಶ್ರಮವಹಿಸಿ ಕೆಲಸ ಮಾಡುತ್ತೇನೆ. ಇದಕ್ಕಾಗಿ ಯಾವ ರೀತಿಯ ಕಷ್ಟವೇ ಬರಲಿ, ಅವಮಾನಗಳೇ ಎಲ್ಲವನ್ನು ಮೀರಿ ನನ್ನ ಪ್ರಾಮಾಣಿಕ ಪ್ರಯತ್ನವನ್ನು ನನಗಾಗಿ ಹಾಗೂ ನನ್ನ ಸಮುದಾಯಕ್ಕಾಗಿ ನಿಷ್ಕಲ್ಮಶ ಮನಸ್ಸಿನಿಂದ ಕೆಲಸ ಮಾಡಲು ಪ್ರಮಾಣ ಮಾಡುತ್ತೇನೆ. ಜೈ ಭೀಮ್, ನಮೋ ಬುದ್ಧಾಯ.